ನಮಸ್ಕಾರ ಯಜಮಾನ್ರೆ.
ನಮಸ್ತೆ.
ಇದು ಯಾವ ಕಾಲದ ದೇವಸ್ಥಾನ, ಯಾರು ಕಟ್ಟಿರೋದು, ಎಷ್ಟು ವರ್ಷಗಳ ಇತಿಹಾಸ ಇದೆ ಇದು?
ಇದು ಹನ್ನೊಂದನೇ ಶತಮಾನದ ರೀ.
ಹ್ಞೂ ಹ್ಞೂ ಚಾಲುಕ್ಯರದು.
ಚಾಲುಕ್ಯರದು. ಚಾಲುಕ್ಯರದು.
ಹಾಂ ಹಾಂ.
ಆಮೇಲೆ ಅದು ಬಸವಣ್ಣ, ಇದು ಮಲ್ಲಿಕಾರ್ಜುನ.
ಹಾಂ ಹಾಂ.
ಇದೇ ಮೇನ್ ದೇವರು.
ಮೇನ್, ಹಾಂ.
ಇದೇ ಹಾಂ.
ಇದು ಇದು ಬಸವಣ್ಣರೇ? ಬಸವಣ್ಣ, ಹಾಂ, ಸರಿ. ಇದು ಎಷ್ಟು, ಯಾವ ರಾಜರು ನಿರ್ಮಿಸಿದ್ರು? ಇದು ಎಷ್ಟು ವರ್ಷಗಳ ಇತಿಹಾಸ ಇದೆ ಇದಕ್ಕೆ?
ಇದು ಇಪ್ಪತ್ತೊಂದನೇ ಶತಮಾನ ರೀ.
ಹಾಂ ಹಾಂ.
ಅದು ಇದು ಹನ್ನೊಂದನೇ ಶತಮಾನ, ಒಂದು ಸಾವಿರ ವರ್ಷದ ಮೇಲೆ ಇದೆ.
ಒಂದು ಸಾವಿರ ವರ್ಷದ ಮೇಲಿದೆ. ಇದು ಮೂಲ ನಿರ್ಮಾಣ ಮಾಡಿದಾರ ಯಾರು?
ಇದು ಏನಿಲ್ಲ, ಇದೇ ದೇವಸ್ಥಾನ, ಏನು ನಿರ್ಮಾಣ ಏನಿಲ್ಲ.
ಅದೇ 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 ಅದೇ.
ಇದು ಎಲ್ಲ ಆರ್ಕಾಲಜಿ ಡಿಪಾರ್ಟ್ಮೆಂಟ್.
ಅದೇ ಅದೇ. ಇದಕ್ಕೆ ಎಲ್ಲಿಂದ ಬರ್ತಾರೆ, ಎಲ್ಲಿ ಯಾವ್ಯಾವ ಊರಿಂದ ಭಕ್ತಾದಿಗಳು ಬರ್ತಾರೆ?
ಭಾಳ ಊರಿಂದ.
ಬಹುತೇಕ ಇದು ಉತ್ತರ ಕರ್ನಾಟಕದಲ್ಲಿ ಭಾಳ ಫೇಮಸ್ ಇದೆ.
ಭಾಳ ಫೇಮಸ್.
ಭಾಳ ಫೇಮಸ್ ಇದೆ. ಸುಮಾರು ಡೈಲಿ ಡೈಲಿ ಭಕ್ತಾದಿಗಳು ಇದ್ದೇ ಇರ್ತಾರೆ.
ಡೈಲಿ ಇರ್ತದೆ.
ಆಮೇಲೆ ಪ್ರತಿ ಸೋಮವಾರ ಜಾಸ್ತಿ.
ಸೋಮವಾರ, ಆಮೇಲೆ ಅಮಾವಾಸ್ಯೆ ಇಂಥ ಎಲ್ಲ ಕ- ವಿಶೇಷ ಕಾರ್ಯಕ್ರಮದೊಳಗೆ ಜನಸಂಖ್ಯೆ.
ಹಾಂ ಹಾಂ. ಅದೇ ಅದೇ. ಈ ವರ್ಷ ಇವಾಗ ನೆಕ್ಸ್ಟ್ ಕಾರ್ತಿಕ ಯಾವಾಗಿದೆ ಕಾರ್ತಿಕ?
ಕಾರ್ತಿಕ ಇಪ್ಪ ಇದು ಇದು ಮಲ್ಲಿಕಾರ್ಜುನದು ಇಪ್ಪತ್ತಕ್ಕೆ, ಬಸವಣ್ಣಂದು ಇಪ್ಪತ್ನಾಲ್ಕಕ್ಕೆ.
ಹ್ಞೂ ಹ್ಞೂ ಬಸವಣ್ಣನ ಇಪ್ಪತ್ನಾಲ್ಕು. ಈ ವರ್ಷದ ಈ ವರ್ಷದ ಆ, ಮಹಾರಥೋತ್ಸವ ಯಾವಾಗ ಜರುಗುತ್ತೆ ಇದು?
ಅದು ಶಿವರಾತ್ರಿ ಅಮಾವಾಸ್ಯೆ.
ಶಿವರಾತ್ರಿ ಅಮಾವಾಸ್ಯೆ ಅಂದರೆ ಬರುವ ಫೆಬ್ರವರಿ ತಿಂಗಳಲ್ಲಿ ಇದು ಜಾತ್ರಾ ಮಹೋತ್ಸವ ನಡೀತದೆ.
ಫೆಬ್ರವರಿ.
ಆಯ್ತಾ, ತಮ್ಮ ಹೆಸರು?
ಅಂತ ನಮ್ಮ ಮಂಜಪ್ಪ ಪೂಜಾರಿ.
ಮಂಜಪ್ಪ.
ಮಂಜಪ್ಪ.
ಹಾಂ.
ಮಂಜಪ್ಪ ಪೂಜಾರಿ.
ಧನ್ಯವಾದಗಳು ಸರ್.
ಧನ್ಯವಾದ.